ನಾಡಿನ ಸಮಸ್ತ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯನ ಕೋರಿ, ಆ ದುರ್ಗಾ ಪರಮೇಶ್ವರಿ ತಾಯಿ, ಚಾಮುಂಡೇಶ್ವರಿ ತಾಯಿ ನನ್ನ ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಎಲ್ರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಈ ಶುಭ ಸಂದರ್ಭದಲ್ಲಿ ಆ ತಾಯಿನ ಪ್ರಾರ್ಥನೆಯನ್ನು ಮಾಡ್ತೇನೆ. ಅದಕ್ಕೊಂದು ಇತಿಹಾಸ ಇದೆ. 100 ವರ್ಷ ಕಳೆದಿರ್ತಕ್ಕಂಥದ್ದು. ಇವತ್ತು ಭಾರತ ದೇಶ ಉಳಿದಿದೆ ಅಂತಂದರೆ ಅದು ಭಾಗ ಅವ್ರದ್ದು ಇದೆ ಅಂತಕ್ಕಂಥದ್ದು ಎಲ್ಲರ ಒಂದು ಇದು. ನಾವೆಲ್ಲರೂ ಒಟ್ಟಿಗೆ ಇಲ್ಲಿ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ನಾವೆಲ್ಲ ದೇಶದ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಹೋಗಬೇಕು.
ಸರ್, ತಾವೊಬ್ಬ ಕ್ರೀಡಾ ಪ್ರೇಮಿಯಾಗಿ T20ನಲ್ಲಿ ಭಾರತ ಅಭೂತಪೂರ್ವ ಗೆಲುವನ್ನು ಕಂಡಿದೆ, ತಾವೇನು ಹೇಳ್ತೀರಿ?
ಭಾರತ ದುಬೈನಲ್ಲಿ ನಡೆದಂಥ ಪಂದ್ಯದಲ್ಲಿ ಎಲ್ಲ ಪಂದ್ಯಗಳಲ್ಲೂ ವಿಜಯ ಆಗಿದೆ. ನಮ್ಮ ಕ್ರೀಡಾ ಸ್ಫೂರ್ತಿ ಏನು ಅಂತಕ್ಕಂಥದ್ದನ್ನ ಎಲ್ಲ ಆಟಗಾರರು ತೋರಿಸ್ಕೊಟ್ಟಿದ್ದಾರೆ, ಅದನ್ನ ಮೆಚ್ಚಬೇಕು.
ಆಯುಧ ಪೂಜೆ ಮತ್ತು ವಿಜಯದಶಮಿ ಅಂಗವಾಗಿ ಸಮಸ್ತ ವಿದ್ಯುತ್ ನೌಕರಿಗೆ, ಸಮಸ್ತ ನಾಗರಿಕ ಬಂಧುಗಳಿಗೆ ನನ್ನ ವೈಯಕ್ತಿಕವಾದಂಥ ಹಾರ್ದಿಕ ಶುಭಾಶಯಗಳು. ಈ ಸಂದ ಕಾರ್ಯಕ್ಷೇತ್ರದಲ್ಲಿ ಯಾವುದೇ ವಿದ್ಯುತ್ ಅಪಘಾತಗಳಾಗದೇ ಒಳ್ಳೆ ರೀತಿ ಕಾರ್ಯನಿರ್ವಹಿಸಬೇಕು ಅಂತೇಳಿ ಎಲ್ಲ ನೌಕರರು ಕೇಳ್ಕೊಡ್ತಾ, ಒಳ್ಳೆಯದಾಗಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಲಿ ಸಹಿತ ನಾನು ಬೇಡ್ಕೊಳ್ತಾ ಇದ್ದೀನಿ. Thank you.
ಈ ಶುಭ ದಿವಸದಲ್ಲಿ ಇವತ್ತು ಆಯುಧ ಪೂಜೆ ಮತ್ತು ನಾಳೆ ವಿಜಯದಶಮಿ. ಈ ಶುಭ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಇಲಾಖೆಯಲ್ಲಿ ವಿಶೇಷವಾಗಿ ನಮ್ಮ ವಿಭಾಗ, ಉಪವಿಭಾಗ, ಪೀಣ್ಯ ವಿಭಾಗ, ನಮ್ಮ ಉಪವಿಭಾಗ ಕುರುಬರಳ್ಳಿ ಭಾಗದಲ್ಲಿ ಯಾವುದೇ ಅಪಘಾತಗಳಾಗದಂತೆ ತಾಯಿ ಚಾಮುಂಡೇಶ್ವರಿ ನಮ್ಮನ್ನು ಕಾಪಾಡಿಕೊಂಡು ನಮಗೆಲ್ಲದೂ ಒಳ್ಳೆಯದನ್ನು ಮಾಡಿ ನಮ್ಮ ಇಲಾಖೆ ಅಭಿವೃದ್ಧಿ ಆಗಲಿ ಅಂಥೇಳಿ ತಾಯಿ ಚಾಮುಂಡೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಎಲ್ಲ ಬೇವಿಕಮ್ ನೌಕರರಿಗೆ ಒಳ್ಳೆಯದಾಗಲಿ, ಎಲ್ಲ ಸಮಸ್ತ ನಾಡಿನ ಜನತೆಗೆ ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ. ತುಂಬ ಗೌರವಾನ್ವಿತ ವ್ಯಕ್ತಿ. ಆ ಥರ ವ್ಯಕ್ತಿ ನಮ್ಮ ಆಫೀಸಿಗೆ ಬಂದು ನಮಗೆಲ್ಲರಿಗೂ, ನಮ್ಮ ನೌಕರರಿಗೂ ಶುಭ ಕೋರಿರೋವಂಥದ್ದು ನಮ್ಮ ಪುಣ್ಯ ಅಂತ ಹೇಳ್ತಾ, ಅವ್ರಿಗೂ ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಮ್ಮ ಬೇವಿಕಾಮ್ ನೌಕರರ ಪರವಾಗಿ ಕೇಳ್ಕೊತೀವಿ. ಕೃಷ್ಣಮೂರ್ತಿ.
ಈ ರೀತಿಯಾದ ಹಬ್ಬ ಹರಿದಿನಗಳು ಬಂದಾಗ ತಮ್ಮೆಲ್ಲ ಗ್ರೂಪ್ನವರು ಒಟ್ಟಾಗಿ ತುಂಬ ವಿಜೃಂಭಣೆಯಿಂದ ಹಬ್ಬ ಆಚರಿಸ್ತೀರಿ, ಏನು?
ಅವರವರ ಮನೋಭಾವನೆಗೆ ತಕ್ಕಂತೆ ಎಲ್ಲರೂ ಒಟ್ಟುಗೂಡಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ.